ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳ್ರಿ ಸಾಬ್ರೆ.
ಸರ್, ಟಾಟಾ ಏಸ್ ಕಳಿಸ್ಕೊಡಿದ್ರಲ್ಲ?
ಹಾಂ ರೀ, ಎರಡು ಕಳ್ಸಿದ್ದೀವಿ ರೀ.
ಎರಡು ಗಾಡಿ ಇದೆಯಾ?
ಹಾಂ ರೀ.
ಎಷ್ಟು ಮಾಡೋದು ಗಾಡಿ ಇದೆ ಎರಡು?
ಅದು ಎರಡು ಸಾವಿರ ಹನ್ನೆರಡರದ್ದು ಅದು ಮಾಡಲ್ ರೀ.
ಹನ್ನೆರಡು ಒಂದು, ಇನ್ನೊಂದು?
ನ ಅದು ನಾಲ್ಕನೇ ಓನರ್ ನೋಡಿರಿ ಸಾಬ್ರೆ.
ಹನ್ನೆರಡು ಮಾಡಲು.
ಈಗ ತಗೋರು ಐದನೇ ಓನರ್ ರೀ.
ಇನ್ನೊಂದು ಗಾಡಿ?
ಇನ್ನೊಂದು ಎರಡು ಸಾವಿರ ಹತ್ತರ ಮಾಡಲ್ ರೀ.
ಹತ್ತರ ಮಾಡಲು ಒಂದು.
ಹಾಂ, ಸೆಕೆಂಡ್ನೇ ಓನರ್ ರೀ, ಈಗ ತಗೊಂಡು ಮೂರನೇ ಓನರ್ ನೋಡಿರಿ.
ಎರಡು ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಏನು ರನ್ನಿಂಗ್ ಐತ್ರಿ ಸಾಬ್ರೆ, ಆದ್ರೆ ಇನ್ಸೂರೆನ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆ.
ಎರಡು ಗಾಡಿಗೂ?
ಹಾಂ, ಎರಡು ಗಾಡಿ.
ಅದು ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸಾಬ್ರೆ, ಹಂಗೆ ಕೊಡ್ತೀವಿ ರೀ.
ಹಂಗೆ ಕೊಡ್ತೀರಾ?
ಹಾಂ ರೀ.
ಏನು ಮಾಡಿಸ್ಕೊಡಲ್ಲ?
ಹಾಂ ರೀ.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದಾವೆ ಗಾಡಿಗಳು?
ರನ್ನಿಂಗು ಒಂದು ಹತ್ತು ಸಾವಿರ ಆಗಿದೆ ರೀ.
ಹತ್ತು ಸಾವಿರ ಓಡಿದೆಯಾ?
ಹಾಂ ರೀ.
ಅಷ್ಟೇ ಓಡಿರೋದು?
ಏನು ರೀ?
ಬರೀ ಹತ್ತು ಸಾವಿರ ಓಡಿರೋದು ಗಾಡಿ?
ಹಾಂ, ಹತ್ತು ಸಾವಿರ ಹೊಡೈತೆ ರೀ.
ಎರಡು ಗಾಡಿನೂ?
ಇಲ್ಲ ರೀ, ಒಂದು ಗಾಡಿ ಹತ್ತು ಸಾವಿರ ಹೊಡೈತೆ ರೀ, ಒಂದು ಗಾಡಿ ಜಾಸ್ತಿ ಹೊಡೈತೆ ಸ್ವಲ್ಪ.
ಜಾಸ್ತಿ ಓಡುತ್ತೆ.
ಹಾಂ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿಗಳದ್ದು?
ಹಾಂ, ಟೈರು ಒಂದು ನಲ್ವತ್ತು ಪರ್ಸೆಂಟ್ ಅವೆ ರೀ.
ಹ್ಞೂ.
ಒಂದು ಗಾಡಿಗೆ ಎಂಬತ್ತು ಪರ್ಸೆಂಟ್ ಅವೆ ರೀ.
ಟಾಟಾ ಏಸ್ ಎರಡು ಟಾಟಾ ಏಸ್ ಅಲ್ಲ?
ಹಾಂ, ಎರಡು ಟಾಟಾ ಏಸ್ ರೀ.
ಲೊಕೇಶನ್ ಗಾಡಿ ಇರೋದು?
ಈ ಒಂದು ಗಾಡಿ ಲೊಕೇಶನ್ ಇರೋದು ರೀ ರಾಯಚೂರು ತಾಲೂಕು, ಸಿರವಾರ ತಾಲೂಕು ರೀ.
ಹಾಂ.
ರಾಯಚೂರು ಡಿಸ್ಟಿಕ್ಕಾಗ ಒಂದು ಇರುತ್ತೆ ರೀ. ಎರಡು ಸಾವಿರ ಹತ್ತರ ಮಾಡಲ್ ರೀ ಗಾಡಿ.
ಹಾಂ.
ಒಂದು ಮೊಸ್ರುಕಾಲ್ ರೀ, ತಾಲೂಕು ದೇವದುರ್ಗ ರೀ.
ಇಂಜಿನ್ ಕಂಡೀಷನ್ಗಳು ಚೆನ್ನಾಗಿದೆ ಗಾಡಿಗಳದ್ದು?
ಹಾಂ ರೀ, ಎಲ್ಲ ಚೆನ್ನಾಗೈತೆ ರೀ.
ಎಲ್ಲ ಚೆನ್ನಾಗಿದೆ.
ಹಾಂ ರೀ.
ಎಷ್ಟೆಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಒಂದು ಐವತ್ತೇಳು ಅಲ್ಲ ರೀ ಸಾಬ್ರೆ, ಎರಡು ಸಾವಿರ ಹನ್ನೆರಡರ ಮಾಡಲ್.
ಹನ್ನೆರಡರ ಮಾಡಲಿಗೆ ಒಂದು ಲಕ್ಷ ಐವತ್ತು ಸಾವಿರ.
ಹಾಂ ರೀ.
ಇನ್ನೊಂದು ಗಾಡಿ?
ಒಂದು ಹತ್ತು ಹೇಳೀವಿ ರೀ.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ ರೀ.
ಒಂದಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಎಷ್ಟು?
ಒಂದು ಲಕ್ಷ ಹತ್ತು ಸಾವಿರ ರೀ ಸಾಬ್ರೆ.
ಒಂದಕ್ಕೆ ಒಂದು ಗಾಡಿಗೆ ಒಂದು ಲಕ್ಷ ಹತ್ತು ಸಾವಿರ. ಇನ್ನೊಂದು ಗಾಡಿ?
ಒಂದು ಲಕ್ಷ ಅರವತ್ತು ಸಾವಿರ ಹೇಳೀವಿ ರೀ.
ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಒಂದು ನಲ್ವತ್ತಕ್ಕೆ ಹಂಗೆ ಕೊಡ್ತೀವಿ ಆ ಗಾಡಿ.
ಒಂದು ನಲ್ವತ್ತು ಕೊಡ್ತೀರಾ?
ಹಾಂ ರೀ.
ಒಂದು ನಲವತ್ತಕ್ಕೆ ಹನ್ನೆರಡರ ಮಾಡಲಾ?
ಹಾಂ ರೀ.
ಹತ್ತರ ಮಾಡಲಿಗೆ ಒಂದು ಲಕ್ಷ ಹತ್ತು ಸಾವಿರ.
ಹಾಂ ರೀ.
ಹೆಚ್ಚು ಕಮ್ಮಿ ಆಗುತ್ತೆ ಫೈನಲ್ ಇದು?
ಹೆಚ್ಚು ಕಮ್ಮಿ ಆತ್ ರೀ ಸಾಬ್ರೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಒಂದು ಹತ್ತು ಸಾವಿರ ಬಿಡ್ತಾರೆ ನಿಮ್ಮ ಲೇಸಿಂದ ಬಂದರೆ ರೀ.
ಹ್ಞೂ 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 ಇದು ಹನ್ನೆರಡರ ಮಾಡಲಿಗೆ ಫೈನಲ್?
ಫೈನಲ್ ಒಂದು ನಲ್ವತ್ತು ಲಾಸ್ಟ್ ರೀ ಸಾಬ್ರೆ.
ಒಂದು ನಲವತ್ತು.
ಹಾಂ ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ, ಎರಡು ಗಾಡಿ.
ಹಾಂ ರೀ.
Thank you.
ಹಾಂ ರೀ.